ಪಾಕಿಸ್ತಾನದ ಮೇಲೆ ವಾಯುದಾಳಿಯನ್ನು ಮಾಡಿ ಮೂರು ದಿನಗಳಲ್ಲೇ ಪಾಕಿಸ್ತಾನವನ್ನ ಬಗ್ಗು ಬಡಿಯುವ ಹಂತಕ್ಕೆ ಭಾರತ ಬಂದಾದ ನಂತರ ಇಡೀ ದೇಶಾದ್ಯಂತ ಮೋದಿಯವರ ಒಂದು ಸಮರ್ಥ ನಾಯಕತ್ವ ದೇಶದ ಸೇನೆಯ ಬಗ್ಗೆ ಅಪಾರವಾದಂತಹ ಅಭಿಮಾನ ಹೆಮ್ಮೆ ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಕಂಡು ಬರ್ತಾ ಇದೆ ಆದರೆ ಕಾಂಗ್ರೆಸ್ಗೆ ಇದನ್ನು ಸಹಿಸ್ಕೊಳಕಾಗ್ತಾ ಇಲ್ಲ ಹಾಗಾಗಿ ಪ್ರತಿನಿತ್ಯನೂ ಕೂಡ ಮೋದಿಯವರನ್ನ ಟೀಕೆಯನ್ನು ಮಾಡುವಂಥದ್ದು ಇಲ್ಲ ಸಲ್ಲದಂತಹ ಆರೋಪಗಳನ್ನು ಮಾಡುವಂಥದ್ದು ಇಂದಿರಾ ಗಾಂಧಿ ಅವರಿಗೆ ಹೋಲಿಸೋದಕ್ಕೆ ಹೊರಡುವಂಥದ್ದು ಈ ರೀತಿ ಪ್ರಯತ್ನಗಳು ಸತತವಾಗಿ ನಡೀತಾ ಇದೆ ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಒಂದಿಬ್ಬರು ಮಂತ್ರಿಗಳು ಹಾಗೂ ಒಂದಿಬ್ಬರು ಎಮ್ ಎಲ್ ಎಗಳು ಪ್ರತಿನಿತ್ಯನೂ ಕೂಡ ಈ ಹಳ್ಳಿನಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಮನೆ ಸುತ್ತಾ ಇರುವಂತಹ ಮರ ಗಿಡಗಳಲ್ಲಿ ಕಾಗೆಗಳು ಬಂದು ಕಾಕಾ ಕಾಕ ಹಾಗೆ ಪ್ರತಿನಿತ್ಯ ಅವರ ಬಗ್ಗೆ ಕೆಡಕು ಮಾತಾಡ್ತಾರೆ ಸಾಕ್ಷ್ಯ ಕೇಳೋ ಅಂಥದ್ದು ಈ ತರದ್ದೆಲ್ಲ ನಡೀತಾ ಇದೆ ಆದ್ರೆ ಬಹಳ ನನಗೆ ಬೇಸರ ಹುಡ್ ಹುಟ್ಟಿಸಿದ ಸಂಗತಿ ಏನಂತಂದ್ರೆ ಸಂತೋಷ್ ಲಾಡ್ ಅಂತವರು ಕೂಡ ಮೋದಿಯವರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ ಮೋದಿ ತಾನೇ ಸುಪ್ರೀಂ ಅಂತ ಭಾವಿಸ್ಬಿಟ್ಟಿದ್ದಾರೆ ಇದು ತಿರಂಗ ಯಾತ್ರೆ ಬದಲು ಟ್ರಂಪ್ ಯಾತ್ರೆ ಮಾಡಿ ಏನು ಮಾತಾಡ್ತಿದಿರಿ ಸಂತೋಷ್ ಲಾಡ್ ಅವರೇ ನಿಮಗೆ ಏನು ಮಾತಾಡ್ತಿದ್ರಿ ಅನ್ನೋ ಪರಿಜ್ಞಾನ ಆದ್ರೂ ಇದೆಯಾ ನೀವೊಬ್ಬರ ಸಚಿವರು ಇದ್ದೀರಿ ಮೋದಿ ತಾನೇ ಸುಪ್ರೀಂ ಅಂತಂದ್ರೆ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇವತ್ತು ಮೋದಿ ಮೋದಿಯವ್ರನ್ನ ಚುನಾವಣೆಯಲ್ಲಿ ಗೆಲ್ಲಿಸಿ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ ಸುಪ್ರೀಂ ಮೋದಿ ಅಲ್ದಲ್ಲಿ ಇನ್ಯಾರು ಮೋದಿಯವ್ರನ್ನ ಪ್ರತಿನಿತ್ಯನೂ ಕೂಡ ಬೈದೈದ್ರೆ ನಿಮಗೆ ತಿಂದಿದ್ದರಗಲ್ವಾ ನನಗೆ ಸಂತೋಷ್ ಲಾಡ್ ಬಗ್ಗೆ ನೋಡಿದರೆ ಈ ಸಂತೋಷ್ ಲಾಡು ರಕ್ತದ ಕಣಕಣದಲ್ಲೂ ಕೂಡ ದೇಶ ಪ್ರೇಮವನ್ನು ಧರ್ಮನಿಷ್ಠೆಯನ್ನು ಇಟ್ಕೊಂಡಿರುವಂತಹ ಮರಾಠ ಸಮುದಾಯಕ್ಕೆ ಸೇರಿದಂಥವ್ರು ಆದರೆ ಇವರ ಜೊತೆಗೆ ಇವರ ತಂದೆ ಹೆಸರು ಕೂಡ ಶಿವಾಜಿ ಲಾಡ್ ಅಂತ ಆದರೆ ಸಂತೋಷ್ ಲಾಡ್ ಬಾಯಿ ಬಿಟ್ಟರೆ ಶಿವಾಜಿಗಿಂತ ಹೆಚ್ಚಾಗಿ ಅಫಲ್ ಖಾನ್ ನ ಛಾಯೆನೆ ಕಾಣುತ್ತೆ ಅವ್ರ ಮಾತುಗಳು ಆ ರೀತಿ ಕಾಣ ಕೇಳಿಸ್ತವೆ ಆದ್ರೆ ಈ ಸಂತೋಷ್ ಲಾಡ್ ಬಹಳ ಮೇಧಾವಿ ತರ ಬಂದು ಬಹಳ ಪೋಸ್ಟ್ ಕೊಡ್ತಾ ಇರ್ತಾರೆ ಪ್ರತಿನಿತ್ಯನೂ ಕೂಡ ಮೋದಿಯನ್ನ ಎಲ್ಲಾ ವಿಷಯಕ್ಕೂ ಎಳತ್ತರೋಂಥದ್ದು ಅವ್ರಿಗೆ ಒಂಥರ ಚಾಳಿ ಆಗೋಗ್ಬಿಟ್ಟಿದೆ ಆದ್ರೆ ಈ ಸಂತೋಷ್ ಲಾಡ್ ಎಂತಹ ಒಬ್ಬ ತಿಳಿಗೇಡಿ ಅನ್ನೋದು ಕೇಳಲಿಕ್ಕೆ ಬಯಸ್ತೀನಿ ಉದಾಹರಣೆ ಸಮೇತ ಹೇಳಲಿಕ್ಕೆ ಬಯಸ್ತೀನಿ ಒಂದು ವರ್ಷದ ಹಿಂದೆ ಇದಕ್ಕೆ ಒಂದು ವರ್ಷದ ಹಿಂದೆ ಹುಬ್ಬಳ್ಳಿನಲ್ಲಿ ನೇಹ ಮರ್ಡರ್ ಕೇಸ್ ಆಯಿತು ಅದ್ರ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿರೇ ಸಂತೋಷ್ ಲಾಡ್ ಹೇಳ್ತಾರೆ ರೇ ಅವ್ರನ್ನ ಕೇಳ್ರಿ ಐ ಪಿ ಸಿಗೆ ಬದಲಾವಣೆ ಥರ ಕೇಳ್ರಿ ಮೋದಿ ಹೇಳ್ರಿ ಎನ್ಕೌಂಟ್ರ್ ಮಾಡಲಿ ಪರ್ಮಿಷನ್ ಕೊಡೋಕ್ಕೆ ಅಲ್ಲ ರೀ ಕರ್ನಾಟಕದ ಮುಖ್ಯಮಂತ್ರಿ ಯಾರ್ರೀ ಸಿದ್ದರಾಮಯ್ಯನವರು ಪೊಲೀಸ್ ವ್ಯವಸ್ಥೆ ಡಿ ಜಿ ಯಾರು ಕಂಟ್ರೋಲ್ ಇರೋದ್ರಿ ಕಂಟ್ರೋಲ್ ಕಂಟ್ರೋಲಲ್ಲಿ ಮೋದಿ ಯಾಕ್ರಿ ಎನ್ಕೌಂಟರ್ ಮಾಡಲಿಕ್ಕೆ ನೇಹನ ಮರಡರ್ ಮಾಡಿದಂತಹ ಆ ಮುಸಲ್ಮಾನ ಪುಂಡನ ವಿರುದ್ಧ ಕ್ರಮ ತೆಗೊಳ್ಳಲಿಕ್ಕೆ ಅವನ್ನ ಎನ್ಕೌಂಟರ್ ಮಾಡಲಿಕ್ಕೆ ಮೋದಿ ಪರ್ಮಿಷನ್ ಯಾಕ್ರಿ ಬೇಕು ಬಹಳ ಮೇಧಾವಿ ಅತೀತ ಮೋದಿ ಪರ್ಮಿಷನ್ ಬೇಕಂತೆ ನೇಹ ಮರ್ಡರ್ ಮಾಡಿದವನ ಎನ್ಕೌಂಟರ್ ಮಾಡಲಿಕ್ಕೆ ಒಂದು ವರ್ಷ ಆಯಿತು ಫಾಸ್ಟ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ತೀವಿ ಮೂರೇ ತಿಂಗಳಲ್ಲಿ ಜಸ್ಟಿಸ್ ಕೊಡ್ತೀವಿ ಅಂತ ಹೇಳಿದ್ರಿ ಒಂದು ವರ್ಷ ಆಯಿತು ಇವತ್ತವರೆಗೂ ನಿಮ್ಮ ಸಿದ್ದರಾಮಯ್ಯನವ್ರು ಮಾಡಿದ್ರೇನು ರೀ ಇದ್ರ ಬಗ್ಗೆ ಯಾಕ್ರಿ ರೀ ಮಾತಾಡಲ್ಲ ಲಾಡವ್ರೆ ಇನ್ನು ಬಹಳ ಮೇಧಾವಿ ಅಲ್ವ ನೀವು ನಿಮ್ಮ ಇಲಾಖೆ ಕಾರ್ಮಿಕ ಇಲಾಖೆ ಕಾರ್ಮಿಕ ಇಲಾಖೆಯವರು ಏನು ಕನ್ಸ್ಟ್ರಕ್ಷನ್ ವರ್ಕರ್ಸು ಮಹಿಳೆಯರಿದ್ದಾರೆ ಅವರಲ್ಲಿ ಅನಿಮಿಯಾ ಬಂದಿದೆ ಅಂತ ಹೇಳಿ ಅವ್ರಿಗೊಂದು ಹೆಲ್ತ್ ಕಿಟ್ಟನ್ನು ಕೊಟ್ಟರು ಹೆಲ್ತ್ ಕಿಟ್ಟಿಗೆ ಎಷ್ಟು ಎರಡು ಸಾವಿರದ ಆರುನೂರು ರೂಪಾಯಿ ಬೈ ಮಾಡಿದ್ದು ನೀವು ಆರೆ ಓಪನ್ ಮಾರ್ಕೆಟಲ್ಲಿ ಆರ್ನೂರು ರೂಪಾಯಿ ಸಿಗ್ತಾ ಇದೆ ಇದ್ರ ಬಗ್ಗೆ ವಿಧಾನ ಪರಿಷತ್ತಲ್ಲಿ ನಮ್ಮ ಪಕ್ಷದ ಮುಖಂಡರಾಗಿರುವಂಥ ರವಿಕುಮಾರ್ ಅವರು ಪ್ರಶ್ನೆ ಮಾಡಿದರೆ ನಾನೇನು ಎಲ್ಲ ಐಟಮೈಸ್ ಡೀಟೇಲ್ ಹುಡುಕ್ತಿರ್ತೀನ ಅಂತಂತಾರೆ ರೀ ನಿಮ್ಮ ಇಲಾಖೆಯಲ್ಲಿ ಆರ್ನೂರು ರೂಪಾಯಿ ಸಿಗೋಂಥದನ್ನು ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರದ ಆರ್ನೂರು ರೂಪಾಯಿಗೆ ಟೆಂಡರ್ ಕರೆದು ಲಂಚ ಹೊಡೆಯೋದೆ ನಿಮಗೆ ಗೊತ್ತಿಲ್ಲ ಅಂತೀರಿ ಇನ್ನು ದೇಶವನ್ನು ಸಂಭಾಳಿಸುವಂಥದ್ದು ಹೇಗೆ ಅಂತ ಮೋದಿಗೆ ಹೇಳ್ಕೊಳ್ಳೋ ಅಷ್ಟು ಬುದ್ಧಿ ನಿಮಗೆ ನಿಮ್ಮ ಇಲಾಖೆ ಬಗ್ಗೆನೂ ನಿಮ್ಗೆ ಗೊತ್ತಿಲ್ಲ ಇನ್ನು ಇಂದಿರಾ ಗಾಂಧಿಗೆ ಭಾಳ ನೀವು ಕಂಪೇರ್ ಮಾಡ್ತಿದ್ದೀರಲ್ಲ ಸಂತೋಷ್ ಲಾಡ್ ಅವರೇ ಏನು ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕಡ್ದು ಕಟೆ ಹಾಕ್ಬಿಟ್ರು ಅಂತ ತಿಳಿದಿದ್ರಿ ಬಾಂಗ್ಲಾದೇಶವನ್ನು ಪ್ರತ್ಯೇಕ ಮಾಡಿಬಿಟ್ರು ಅಂತ ಆಗ ಬಾಂಗ್ಲಾದೇಶವನ್ನು ಪೂರ್ವ ಪಾಕಿಸ್ತಾನ ಅನ್ನೋರು ಈಗಿರೋ ಪಾಕಿಸ್ತಾನ ಪಶ್ಚಿಮ ಪಾಕಿಸ್ತಾನ ಅನ್ನೋರು ಅದಕ್ಕಿಂತ ಮೊದಲು ಬಾಂಗ್ಲಾದೇಶದಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ಪಾಕಿಸ್ತಾನಿ ಆರ್ಮಿ ಏನಿದೆ ಅದು ಲಕ್ಷಾಂತರ ಜನ ಬಾಂಗ್ಲಾ ಮಹಿಳೆಯರನ್ನು ಅತ್ಯಾಚಾರ ಮಾಡಿತ್ತು ದಬ್ಬಾಳಿಕೆಯನ್ನು ನಡೆಸ್ತಾ ಇತ್ತು ಅದ್ರ ವಿರುದ್ಧವಾಗಿ ಶೇಖ್ ಮುಜೀಬುರ್ ನೆಹಮಾನ್ ನೇತೃತ್ವದಲ್ಲಿ ಬಾಂಗ್ಲಾ ಮುಕ್ತಿ ವಾಹಿನಿ ಅಂತ ಹೇಳಿ ಇಡೀ ಬಾಂಗ್ಲಾದೇಶಗಳು ಒಟ್ಟಾಗಿ ನಿಂತ್ಕೊಂಡು ಯುದ್ಧ ಆರ್ಮಿಯ ವಿರುದ್ಧ ನಿಂತಿದ್ರು ಆಗ ಭಾರತದ ಸೇನೆ ಆಗ ಇಂದಿರಾ ಅವರು ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ಬಾಂಗ್ಲಾವನ್ನು ಪ್ರತ್ಯೇಕ ಮಾಡಲಿಕ್ಕೆ ಹೊರಟರು ಆಗ ಸಮಸ್ತ ಬಾಂಗ್ಲಾದೇಶಿಗರು ಜೊತೆ ನಿಂತಿದ್ದರಿಂದಾಗಿ ಪಾಕಿಸ್ತಾನವನ್ನು ಸೋಲಿಸ್ಲಿಕ್ಕೆ ಸಾಧ್ಯವಾಯಿತು ನಮ್ಮ ಸೈನಿಕರು ತೊಂಬತ್ಮೂರು ಸಾವಿರ ಸೈನಿಕ ಪಾಕಿಸ್ತಾನಿ ಸೈನಿಕರನ್ನ ಒತ್ತಾಗಿ ತೆಗೆದುಕೊಂಡ್ರು ಆದರೆ ಒತ್ತಾಗಿ ತೆಗೆದುಕೊಂಡ ನಂತರ ನಿಮ್ಮ ಇಂದಿರಾ ಗಾಂಧಿ ಅವರು ಮಾಡಿದ್ದೇನ್ರಿ ಅಲ್ಲಿವರೆಗೂ ಐವತ್ನಾಲ್ಕು ಜನ ಭಾರತೀಯ ಯೋಧರು ಯುದ್ಧ ಕೈದಿಗಳಾಗಿ ಪಾಕಿಸ್ತಾನ ಜೈಲಲ್ಲಿದ್ದರು ಈ ತೊಂಬತ್ ಮೂರು ಸಾವಿರ ಜನನ ಬಿಟ್ಕೊಡೋ ಮೊದಲು ಆ ಐವತ್ನಾಲ್ಕು ಜನನ ಕಳಿಸ್ಬೇಕು ವಾಪಸ್ ಅಂತ ಒಂದು ಕಂಡೀಷನ್ ಹಾಕ್ಲಿಕ್ಕೆ ಆಗಲಿಲ್ಲ ನಿಮ್ಮ ಇಂದಿರಾ ಗಾಂಧಿಗೆ ಯುದ್ಧವನ್ನ ನಮ್ಮ ಸೈನಿಕರು ಗೆದ್ರು ಆದ್ರೆ ಯುದ್ಧದ ಗೆಲುವನ್ನು ಹಾಳು ಮಾಡಿದ್ದು ನಿಮ್ಮ ಇಂದಿರಾ ಗಾಂಧಿ ತೊಂಬತ್ ಮೂರು ಸಾವಿರ ಜನಕ್ಕೆ ಊಟ ಹಾಕಿ ವಾಪಸ್ ಗೌರವಯುತವಾಗಿ ಕಳಿಸ್ಕೊಟ್ರು ಐವತ್ನಾಲ್ಕು ಜನ ಯುದ್ಧ ಕೈದಿಗಳನ್ನ ಭಾರತೀಯ ಯುದ್ಧ ಕೈದಿಗಳನ್ನ ವಾಪಸ್ ಕರ್ಕೊಬರಕಾಗ್ಲಿಲ್ಲ ಆವತ್ತು ತೊಂಬತ್ಮೂರು ಸಾವಿರ ಸೈನಿಕರನ್ನ ಬಿಡ್ತೀವಿ ಬಿಡಬೇಕು ಅಂತೇಳಿ ಹೇಳಿದ್ರೆ ನಿಮ್ಮ ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಅದರಿಂದ ಹೊರಗಡೆ ಹೋಗಬೇಕು ಅಂತೇಳಿ ಹೇಳಿ ಕಂಡೀಷನ್ ಹಾಕ್ಬೋದಿತ್ತು ಆ ಕಂಡೀಷನ್ ಹಾಕುವಂತ ಛಾತಿಯನ್ನ ಎದೆಗಾರಿಕೆಯನ್ನ ದಾಡಿಸಿ ತನ್ನ ಇಂದಿರಾ ಗಾಂಧಿ ತೋರ್ಲಿಲ್ಲ ಅಷ್ಟು ಮಾತ್ರ ಅಲ್ಲ ಈ ಕಡೆ ಪೂರ್ವ ಪಾಕಿಸ್ತಾನದ ಜೊತೆಗೆ ಪಶ್ಚಿಮ ಪಾಕಿಸ್ತಾನ ಅಂದ್ರೆ ಈಗ ಪಾಕಿಸ್ತಾನದ ಮೇಲೆ ನಮ್ಮ ಸೈನಿಕರು ಲಾಹೋರ್ ಅವ್ರಿಗೆ ಹೋಗಿದ್ರು ಸುಮಾರು ಹದಿನೈದು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಒಳಗಡೆ ಹೋಗಿ ಕಬ್ಜಾ ಮಾಡಿದ್ರು ಅದನ್ನು ಬಿಟ್ಕೊಟ್ಟು ಬಂದ್ರಿ ಅದನ್ನು ಉಳಿಸ್ಕೊಳ್ಳಿಲ್ಲ ಯಾವ ಇಂದಿರಾ ಗಾಂಧಿ ಬಗ್ಗೆ ಮಾತಾಡ್ತಾ ಇದ್ರಿ ಆದ್ರೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಇತಿಹಾಸದ ಜ್ಞಾನ ಇರಬೇಕು ಇವತ್ತು ನರೇಂದ್ರ ಮೋದಿಯವರು ಪಾಕಿಸ್ತಾನದ ಹನ್ನೊಂದು ಏರ್ ಗಳನ್ನ ಇವತ್ತು ನಮ್ಮ ಸೈನಿಕರು ನಾಶ ಮಾಡಬೇಕಾದ್ರೆ ನರೇಂದ್ರ ಮೋದಿಯವರು ಎಂತ ರಿಸ್ಕ್ನ ತಗೊಂಡು ಎಂತ ಎದೆಗಾರಿಕೆಯನ್ನು ತೋರಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಅವತ್ತು ಬಾಂಗ್ಲಾದೇಶದಲ್ಲಿ ಸಮಸ್ತ ಬಾಂಗ್ಲಾದೇಶಿ ಜನರು ನಮ್ಮ ಸೈನ್ಯದ ಪರವಾಗಿ ನಿಂತಿದ್ರು ಪಾಕಿಸ್ತಾನ ಸೈನ್ಯದ ವಿರುದ್ಧವಾಗಿದ್ರು ಆದ್ರೆ ಇವತ್ತು ಪಾಕಿಸ್ತಾನದಲ್ಲಿ ಇಪ್ಪತ್ನಾಲ್ಕು ಕೋಟಿ ಮುಸಲ್ಮಾನರು ಪಾಕಿಸ್ತಾನಿ ಸೈನಿಕರ ವಿರುದ್ಧ ಇದ್ದಾರೆ ಅಲ್ಲಿ ನಮ್ಮವರು ಹೋಗಿ ಹನ್ನೊಂದು ಫೀಲ್ಡ್ ಗಳನ್ನ ಹೊಡೆದಾಕಿದ್ದಾರೆ ಅವರ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಮೇಲೆ ದಾಳಿ ಆಗಿದೆ ಇಪ್ಪತ್ನಾಲ್ಕ ಕೋಟಿ ಪಾಕಿಸ್ತಾನಿಯರು ಪಾಕಿಸ್ತಾನಿ ಸೈನಿಕರು ವಿರುದ್ಧ ಇದ್ದಾರೆ ಇಂತಹ ಹಾಸ್ಟೆಲ್ ಸಿಚುಯೇಷನ್ ಅಲ್ಲಿ ಅಲ್ಲಿ ಹೋಗಿ ಹೊಡೆದಿದ್ದಾರೆ ಅಷ್ಟು ಮಾತ್ರ ಅಲ್ಲ ಭಾರತದಲ್ಲಿ ಇನ್ನೂ ಇಪ್ಪತ್ತೈದು ಕೋಟಿ ಇದ್ದಾರೆ ಅವರು ಪಾಕಿಸ್ತಾನ ಬಗ್ಗೆ ಬಹಳ ಜನ ಸಹಾನುಭೂತಿ ಇಟ್ಕೊಂಡಿದ್ದಾರೆ ಇವ್ರನ್ನು ಹದ್ದು ಬಸ್ತಿನಲ್ಲಿ ಇಡಬೇಕು ಅಲ್ಲಿ ಇಪ್ಪತ್ನಾಲ್ಕು ಕೋಟಿ ಪಾಕಿಸ್ತಾನಿಯರ ಬೆಂಬಲವನ್ನು ಪಡ್ಕೊಂಡಿರೋಂಥ ಪಾಕಿಸ್ತಾನಿ ಆರ್ಮಿನೂ ಮಟ್ಟ ಹಾಕಬೇಕು ಇಂತಹ ಒಂದು ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮೋದಿಯವರು ಇವ್ರ ಬಗ್ಗೆ ನಾನೇ ಆಗಿ ಗುರುತಿಸ್ತಾ ಇದ್ದೀನಿ ಮೋದಿಯವರ ಬಗ್ಗೆ ಪ್ರಶ್ನೆ ಏನು ಮೋದಿಯವರ ಒಂದು ಶಕ್ತಿಯ ಬಗ್ಗೆ ಪ್ರಶ್ನೆ ಮಾಡ್ತಿರಲ್ಲ ಸಂತೋಷ್ ಲಾಡ್ ಕನಿಷ್ಠ ಪರಿಜ್ಞಾನ ಇಟ್ಕೊಂಡು ಮಾತಾಡ್ರಿ ಮೊನ್ನೆ ಹೋಗೇನು ಏನು ಕಾಶ್ಮೀರದ ಪುಲ್ವಾಮಾ ಮತ್ತು ಸಾರಿ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಪಾಕಿಸ್ ಮೇಲೆ ಭಾರತ ದಾಳಿ ಮಾಡಿದ ನಂತರ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿದ್ದವ್ರನ್ನು ವಾಪಸ್ ಕರ್ಕೊಂಡ್ಬಂದೆವು ಕರ್ಕೊಂಬಂದೆವು ಅಂತ ಏನೋ ಎದೆ ಪಡ್ಕೊತಿದ್ರಲ್ಲ ಯಾರ್ರಿ ನಿಮಗೆ ಕರ್ಕಂಬರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು ಅವತ್ತು ನಮ್ಮ ಭಾರತ ಸರ್ಕಾರ ಮೋದಿಯವರ ಸರ್ಕಾರ ಅನುಕೂಲ ಮಾಡಲಿಲ್ಲ ಅಂದ್ರೆ ನೀವೇ ಹೋಗೋಕಾಗ್ತಿರ್ಲಿಲ್ಲ ರೀ ಅವ್ರನ್ನೇನು ಕರ್ಕಂಬಂದ್ಬಿಟ್ಟೆ ಇಲ್ಲಿಂದ ಫ್ಲೈಟಲ್ಲಿ ಹೋದೆ ಕರ್ಕಂಬಂದ್ಬಿಟ್ಟೆ ನೋ ತೊಂದೆ ನಾನ್ ತೊಂದೆ ಅಂತ ಹೇಳ್ತಿರಲ್ಲ ಅಲ್ಲಿ ಕರ್ಕೊಂಬರ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದು ಮೋದಿಯವರು ಮೋದಿಯವರಿಗೆ ಶಕ್ತಿ ಇದೆ ಅಂತಂದರೆ ಕತಾರು ಯುದ್ಧ ನಡೆದಾಗ ಅದ್ರ ಮಧ್ಯದಲ್ಲಿ ಏರ್ ಸ್ಟ್ರೈಕ್ ಟೂ ಅವರ್ಸ್ ಗ್ಯಾಪ್ ತಗೊಂಡು ಇಪ್ಪತ್ತಾರು ದೇಶ ಭಾರತೀಯರನ್ನು ಸೇರಿದಂತೆ ಇವಾಕಿವಾಟು ಮಾಡಿದ್ದು ಮೋದಿ ಅವರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐಸಿಸ್ ನ ಒತ್ತೆಯಲ್ಲಿದ್ದಂತಹ ನಲವತ್ತಾರು ಜನ ಕೇರಳದ ನರ್ಸ್ ಗಳನ್ನ ಐಸಿಸ್ ಒತ್ತೆಯಿಂದ ಬಿಡಿಸ್ಕೊಂಡು ಬಂದಂತಹ ವ್ಯಕ್ತಿ ನರೇಂದ್ರ ಮೋದಿ ತಾಲಿಬಾನ್ ವಾಪಸ್ ಅಫ್ಘಾನಿಸ್ತಾನದ ಮೇಲೆ ಮಾಡಿ ಅಮೆರಿಕದವರು ಓಡಿ ಹೋದ ನಂತರ ಆ ಪಾಕ್ ಆ ಒಂದು ಇದ್ದಂತಹ ಭಾರತೀಯರು ಇರ್ಬೋದು ಬೇರೆ ದೇಶದವ್ರು ಇರ್ಬೋದು ಅವರನ್ನು ಇವ್ಯಾಕ್ಯುವೇಟ್ ಮಾಡಿ ಕರ್ಕೊಂಬಂದಿದ್ದು ನರೇಂದ್ರ ಮೋದಿ ಬೇರೆ ದೇಶದಲ್ಲಿ ಇರುವಂಥವ್ರನ್ನೇ ಕರ್ಕೊಂಬಂದಿದ್ದಾರೆ ಇಲ್ಲಿ ಕಾಶ್ಮೀರದಲ್ಲಿ ಇರುವಂಥವ್ರು ಕೂಡ ನಿಮಗೆ ಕರ್ಕೊಂಬರ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದು ಮೋದಿ ಸರ್ಕಾರ ಇಲ್ಲಿ ಬಂದ್ಬಿಟ್ಟು ನಾನೇನೋ ಕರ್ಕೊಂಬಂದೆ ಅಂತ ಹೇಳಿ ದೀನಾ ಬಡಾಯ್ ಕೊತ್ತೀರಿ ಸಂತೋಷ್ ಲಾಡವ್ರೆ ನೀವು ಯಾವ ಮೇಧಾವಿನೂ ಅಲ್ಲ ಪ್ರತಿನಿತ್ಯನೂ ಕೂಡ ಅನಿಷ್ಟಕ್ಕೆಲ್ಲ ಶನೇಶ್ವರ ಕಾರಣ ಅಂತ ಹೇಳಿಬಿಟ್ಟು ನಿಮ್ಮ ಅನಿಷ್ಟಕ್ಕೆಲ್ಲ ಮೋದಿ ಕಾರಣ ಮೋದಿ ಕಾರಣ ಅಂತ ದೀನ ಬೈಕೊಂಡಿದ್ದೀರಿ ಇಷ್ಟು ಬಿಟ್ರೆ ನಿಮ್ದು ಏನು ಇಲ್ಲ ನನ್ಗೆ ಬಹಳ ಬೇಸರ ಸಂಗತಿ ಅಂತಂದ್ರೆ ಒಂದು ಮರಾಠ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಯಾಗಿ ಅಫ್ಜಲ್ ಖಾನ್ ತರ ಪ್ರತಿನಿತ್ಯ ಮಾತಾಡ್ತಿರಲ್ಲ ಆ ಸಮುದಾಯಕ್ಕೆ ನೀವು ಮಾಡ್ತಿರುವಂತಹ ಅವಮಾನ ಅಂತ ಹೇಳಲಿಕ್ಕೆ ಬಯಸ್ತೀವಿ ನಮಗೆ ಶತ್ರು ಬರೀ ಪಾಕಿಸ್ತಾನ ಮಾತ್ರ ಅಲ್ಲ ಪಾಕಿಸ್ತಾನದ ಬಗ್ಗೆ ಸಹಾನುಭೂತಿಯಲ್ಲಿ ಇಟ್ಕೊಂಡಿರುವಂತಹ ನಮ್ಮ ನೆರೆ ಇರುವಂತಹ ಅಕ್ಕಪಕ್ಕದಲ್ಲೇ ಇರುವಂತಹ ನಮ್ಮ ಜೊತೆನೆ ಕುತ್ಕೊಂಡು ಕಾಫಿ ಟೀ ಕುಡಿಯುವಂತಹ ಊಟ ಮಾಡುವಂತಹ ವ್ಯಕ್ತಿಗಳು ಇದ್ದಾರೆ ನಾವು ಬರೀ ಪಾಕಿಸ್ತಾನದ ಮಾತ್ರ ಎದುರಾಳಿ ರಾಷ್ಟ್ರ ಶತ್ರು ರಾಷ್ಟ್ರ ಅಂತ ನೋಡೋಕ್ಕಾಗಲ್ಲ ನಮ್ಮ ಪಕ್ಕದಲ್ಲೂ ಶತ್ರುಗಳಿದ್ದಾರೆ ಟೈಮ್ ಬಾಂಬ್ ಇದೆ ಅಂತ ಭಾರತೀಯರಿಗೆ ಅರ್ಥವಾಗ್ತಾ ಇದೆ ಭಾರತ ಇವತ್ತು ಹೊರಗಿನ ಶತ್ರುಗಳ ಜೊತೆಗೆ ಒಳಗಿನ ಶತ್ರುಗಳ ಜೊತೆ ಕೂಡ ಹೋರಾಟ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ ಅನ್ನೋದು ಈ ಒಂದು ಪಾಕಿಸ್ತಾನದ ಮೇಲಿನ ದಾಳಿಯ ನಂತರ ಎಲ್ಲರಿಗೂ ಅರಿವಾಗಿದೆ ಎಲ್ಲರ ಗಮನಕ್ಕೆ ಬಂದಿದೆ ಜನನು ಕೂಡ ಜಾಗೃತರಾಗ್ತಾ ಇದಾರೆ ಕಾಂಗ್ರೆಸ್ನವರಿಗೆ ಯಾವುದೇ ಒಂದು ಕಠಿಣವಾದಂಥ ಪ್ರಶ್ನೆಯನ್ನು ಅವ್ರ ಬಗ್ಗೆ ಅವರ ಯಾವುದೇ ಅಸಮರ್ಥತೆ ಬಗ್ಗೆ ಪ್ರಶ್ನೆ ಮಾಡಿದ ಕೂಡಲೇ ಪತ್ರಕರ್ತರನ್ನ ಆತ್ಮಸ್ಥೈರ್ಯ ಉಡಿಸ್ಬೇಕ ನೀವು ಬಿಜೆಪಿ ಕಾರ್ಯಕರ್ತರ ನೀವು ಏನು ಬಿಜೆಪಿ ಏಜೆಂಟ ಈ ತರ ಹೇಳ್ತಾರೆ ಅವ್ರದ್ದು ಅವ್ರದ್ದು ಕ್ಷೇತ್ರ ಏನು ಕಲಗಟ್ಟಿಕಿನ ಅವ್ರ ಕ್ಷೇತ್ರ ಆ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಕಾರ್ಯಕರ್ತರು ಬಂದು ಐದು ವರ್ಷಕ್ಕೊಂದ್ಸರಿ ಮುಖ ವರ್ಷಕ್ಕೆ ಬರ್ತೀನಿ ಅಂತಂದ ಕಾರ್ಯಕರ್ತರ ಮೇಲೆ ಎಗ್ರಿ ಹೋಗಿದ್ದಂತ ಮಹುಶಃ ವರ್ಷಕ್ಕೆ ವರ್ಷಕ್ಕೊಂದ್ಸರಿ ಬರೋದು ಏನ್ ಮಾಡ್ತೀನಿ ಇನ್ನೊಂದ್ಸರಿ ಬರ್ತೀನಿ ಈ ತರ ಮಾತಾಡ್ತಾರೆ ಅದ್ ಏನಾಗಿದೆ ಅಂತಂದ್ರೆ ಈ ಸಂತೋಷ್ ಲಾಡ್ ಮೈ ತುಂಬಾ ಈ ಮೈನಿಂಗ್ ದುಡ್ಡು ಮೆತ್ಕೊಬಿಟ್ಟಿದೆಯಲ್ಲ ಆ ದುಡ್ಡಿನ ಮದ ಹಂಗ್ ಮಾಡ್ಸುತ್ತೆ ಈ ಕೂಡ ಸಿದ್ದರಾಮಯ್ಯವ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದು ಮೈನಿಂಗ್ ಹಗರಣ ಮೆತ್ಕೊಂಡು ರಿಸೈನ್ ಮಾಡಿ ಎರಡೂವರೆ ವರ್ಷ ಹೊರಗಡೆ ಇದ್ರು ಅದನ್ನ ನೆನಪಿರ್ಬೇಕು ಸಂತೋಷ್ ಲಾಡ್ ಹೊರಗಡೆ ಬಹಳ ಸುಭಕ ಅಂತ ಪೋಸ್ಟ್ ಪೋಸ್ಟ್ ಕೊಡಕ್ ಹೋಗ್ಬೇಡಿ ನೀವು ಮೈನಿಂಗ್ ಹಗರಣದಿಂದ ರಿಸೈನ್ ಮಾಡಿದಂಥ ವ್ಯಕ್ತಿ ಮೊನ್ನೆನೂ ಕೂಡ ನಿಮಗೆ ಕಾರ್ಮಿಕರಿಗೆ ಮಹಿಳೆಯರಿಗೂ ಕೊಟ್ಟಂಥ ಕಿಟ್ಟಲು ನೀವು ರಿಸೈನ್ ಮಾಡಬೇಕಿತ್ತು ಆದರೆ ಸಿದ್ದರಾಮಯ್ಯವ್ರಂತವರೇ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೇಕಾರೆ ಅವರೇ ಮೂಢ ಹಗರಣದಲ್ಲಿ ಸಿಗಾಕೊಂಡಿರ್ಬೇಕಾರೆ ನಿಮ್ಮಂಥವ್ರನ್ನೆಲ್ಲ ಬಿಟ್ಟಿದ್ದಾರೆ ಅಷ್ಟೇನೆ ಇಲ್ಲಾಂದ್ರೆ ಎರಡನೇ ಸರಿ ರಿಸೈನ್ ಮಾಡಿರ್ತಿದ್ರಿ ಒಂದು ಮಾಧ್ಯಮಗಳ ಎದುರುಗಡೆ ಬಹಳ ಏನು ವೆಲ್ ಡ್ರೆಸ್ಡ್ ಆಗಿ ಬಂದ್ಬಿಟ್ಟು ಶರ್ಡ್ ಸಾಕೊಂಡ್ಬಂದ್ಬಿಟ್ಟು ಈ ಪೋಸ್ ಕೊಡೋ ಅಂಥದ್ದು ಯಾರೋ ಪತ್ರಕರ್ತರನ್ನ ಹೆದರ್ಸೋದು ಇವೆಲ್ಲ ಈ ಮೈನಿನ ದುಡ್ಡಿನ ಕೊಬ್ಬಿದೆಯಲ್ಲ ಅದನ್ನ ಮನೇಲಿ ಇಟ್ಕೊಳ್ಳಿ ಸರ್ ಎಲ್ಲರಿಗೂ ಕೂಡ ನಿಮ್ಮ ಹತ್ರ ದುಡ್ಡಿರ್ಬೋದು ಬೇರೆಯವ್ರಿಗೆ ಯೋಗ್ಯತೆ ಇರುತ್ತೆ ಯೋಗ್ಯತೆಗೂ ಭಾಳ ಶಕ್ತಿ ಇರುತ್ತೆ ಪತ್ರಕರ್ತರನ್ನು ಈ ರೀತಿ ಬಂದು ಅವ್ರಿಗೆ ಪ್ರಶ್ನೆ ಮಾಡೋವಂಥದ್ದು ಅವ್ರನ್ನ ಆತ್ಮಸ್ಥೈರ್ಯ ಹುಡುಕ್ಸೋಂಥದ್ದು ಕೆಲಸ ಮಾಡೋದು ಬಿ ಜೆ ಪಿ ಕಾರ್ಯಕರ್ತರ ನೀವು ಕಾರ್ಡ್ ಹೋಲ್ಡ್ರ ಏಜೆಂಟ್ರಾ ಈ ಥರ ಪ್ರಶ್ನೆ ಮಾಡೋಂಥ ಬಿಡಿ ಅವ್ರು ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಡಿ ನಿಮ್ಮ ಇಂದಿರಾ ಗಾಂಧಿ ಏನು ಮಾಡಿಬಿಟ್ರು ಸೆವೆಂಟಿ ಒನ್ನಲ್ಲಿ ಅಂತ ಅದನ್ನು ಹೇಳಿ ಫಸ್ಟು ಯಾಕಾಗ ಐವತ್ನಾಲ್ಕು ಜನ ನಮ್ಮ ಯುದ್ಧ ಕೈದಿಗಳನ್ನ ಬಿಡಿಸ್ಕೊಬರಲಿಲ್ಲ ಅಂತ ಹೇಳಿ ನಿಮ್ಮ ನೆಹರು ಯಾಕೆ ಇಂಡಸ್ ವ್ಯಾಲಿ ಟ್ರೀಟಿ ಮಾಡಿಬಿಟ್ಟು ಪಾಕಿಸ್ತಾನಕ್ಕೆ ನೀರು ಕೊಟ್ಟರು ಅಂತ ಹೇಳಿ ಅದು ಬಿಟ್ಟು ಇಲ್ಲಿ ಎಲ್ಲರ ಮೇಲೆ ಎಗರಾಡಕ್ಕೆ ಹೋಗ್ಬಿಟ್ರೆ ಏನು ಮನೆಗೆ ನೀವು ಯಾವ ತರ ಹಾರಾಡ್ತೀರಿ ಅಂತ ಹೇಳಿ ಕೇಳ್ಕೊಂಡು ಕೊಳಕ್ಕೆ ಪತ್ರಕರ್ತರು ಯಾರು ಮರ್ಜಿನಲ್ಲೂ ಇಲ್ಲ ನೋಡಿ ಶಾಬಾಜ್ ಶರೀಫ್ ಪಾಕಿಸ್ತಾನದ ಆರ್ಮಿಯ ಆಫೀಸರ್ಸ್ ಎದುರುಗಡೆನೆ ಹತ್ತನೇ ತಾರೀಕು ಒಂಬತ್ತು ಮತ್ತು ಹತ್ತನೇ ತಾರೀಖ್ ರಾತ್ರಿಗೆ ಬೆಳಗಿನ ಜಾವ ಎರಡು ಮೂವತ್ತಕ್ಕೆ ಆರ್ಮಿಯ ಜನರಲ್ ಆಗಿರುವಂತಹ ಆಸಿಫ್ ಮುನಿ ಆಸಿಫ್ ಮುನಿರ್ ನನಗೆ ಕರೆಯನ್ನು ಮಾಡಿ ಪಾಕಿ ಪಾಕಿಸ್ತಾನದ ಮೇಲೆ ಇಂಡಿಯಾದವರು ಮಿಸೈಲನ್ನ ಹಾಕಿದ್ದಾರೆ ಏರ್ ಸ್ಟ್ರೈಕ್ ಅನ್ನು ಮಾಡಿದ್ದಾರೆ ಅಂತ ನನ್ನ ಎಬ್ಸಿದ್ರು ಅಂತ ಹೇಳ್ತಿದ್ರು ಇನ್ಯಾವ ಸಾಕ್ಷ್ಯ ಬೇಕು ಸರ್ ಎರಡ್ ಸಾವಿರದ ಎಂಟಲ್ಲೂ ಕೂಡ ತುಕಾರಾಮ್ ಒಂಬಳ ಅಜ್ಬಲ್ ಕಸಾಬು ಹಿಡಿದು ನಿಮಗೆ ಸಾಕ್ಷ್ಯ ಕೊಟ್ಟಾಗ್ಲೇ ಪಾಕಿಸ್ತಾನದ ವಿರುದ್ಧ ಹುಲ್ ಕಡ್ಡಿಯತ್ತಲಿಲ್ಲ ಇವತ್ತು ಮೋದಿ ಅವರು ದಾಳಿ ಮಾಡಿರೋದಕ್ಕೆ ಪಾಕಿಸ್ತಾನದವರೇ ಸಾಕ್ಷ್ಯ ಕೊಡ್ತಾ ಇದ್ದಾರೆ ಅವ್ರ ಏರ್ ಫೀಲ್ಡ್ ಗಳು ಡೆಸ್ಟ್ರಾಯ್ ಆಗಿದೆ ಅವರ ಪ್ರೈಮ್ ಮಿನಿಸ್ಟರ್ ಒಪ್ಕೊಳ್ತಾ ಇದ್ದಾರೆ ಅವರೊಬ್ಬ ಎಂ ಪಿ ಕದನ ವಿರಾಮವನ್ನ ಘೋಷಣೆ ಮಾಡಿ ಅಂತ ಪಾಕಿಸ್ತಾನದ ಪಾರ್ಲಿಮೆಂಟ್ ಅಲ್ಲಿ ಹತ್ಕೊಂಡು ಹೇಳ್ತಾ ಇದ್ದಾರೆ ಬೇಕು ನಿಮಗೆ ನಾನು ಬಹಳ ಸರಿ ಹೇಳಿದ್ದೀನಿ ಈ ಕಾಂಗ್ರೆಸ್ ಪಾಕಿಸ್ತಾನದ ಮೇಲೆ ಇರುವಂತ ಪ್ರೀತಿ ಹೋಗಕ್ಕಾಗಲ್ಲ ಯಾಕಂದ್ರೆ ಪಾಕಿಸ್ತಾನ ಹುಟ್ಟಿಸಿದವ್ರೆ ಅವರು ಪಾಕಿಸ್ತಾನವನ್ನು ಹುಟ್ಟಿಸಿದಂತ ಕೀರ್ತಿ ಅದು ಕಾಂಗ್ರೆಸ್ಗೆ ಸೇರ್ಬೇಕಾದ್ದು ಈಗ ರಾಷ್ಟ್ರಪಿತ ಅಂತಲೇ ಕಾಂಗ್ರೆಸ್ ಪಾಕಿಸ್ತಾನದ ರಾಷ್ಟ್ರಪಿತ ಆ ಅವರೇ ಹುಟ್ಟಿಸಿರೋ ಮಗು ಮೇಲೆ ಏನಾದ್ರು ದಾಳಿ ಮಾಡ್ತು ಅಂತ ಹೇಳಿದ್ರೆ ಅವ್ರಿಗೆ ಬೇಜಾರು ಆಗದೆ ಇರುತ್ತಾ ಹಾಗಾಗಿ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾನೆ ಇರ್ತಾರೆ ಅದ್ರ ಬಗ್ಗೆ ಶಾಶ್ವತವಾಗಿ ಅವ್ರಿಗೆ ಅಪ್ರೀತಿ ಹೋಗೋದಿಲ್ಲ ಅದು ನೆನ್ನೆ ಕೊತ್ತೂರು ಮಂಜೂರು ಅಂತ ಹೇಳಿಕೆಯನ್ನು ನೋಡಿದೆ ಈ ಕೊತ್ತೂರು ಮಂಜೂರಿಗೆ ಸಿಂಧೂರ ಸಿಂಧೂರಿ ಸ್ಕ್ವೇರ್ ಫುಟ್ ಇದರಲ್ಲಿ ಗೊತ್ತಾಗೋದು ಒಂದೇ ಒಂದು ಅಂದರೆ ಸ್ಕ್ವೇರ್ ಫುಟ್ ಮಾತ್ರ ಸಿಂಧೂರನೋ ಗೊತ್ತಾಗಲ್ಲ ಸಿಂಧೂರಿ ಏನೋ ಅವ್ರಿಗೆ ಏನೇನೋ ಕಲ್ಪನೆಗಳು ಬರ್ಬೋದು ಆದರೆ ಅವ್ರಿಗೆ ಗೊತ್ತಾಗೋದು ಸರಿಯಾಗಿ ಗೊತ್ತಾಗುವಂಥದ್ದು ಬರೀ ಸ್ಕ್ವೇರ್ ಫುಟ್ ಅಷ್ಟೇ ಸರ್ ರೈತರು ಭೂಮಿನ ಕಬಳಿಸ್ಕೊಂಡು ಲೇಔಟ್ ಮಾಡಿಕೊಂಡು ಸ್ಕ್ವೇರ್ ಫುಟ್ಟಲ್ಲಿ ಮಾರಾಟ ಮಾಡಿ ಒಂದು ಸೈಟಿನ ನಾಲ್ಕು ನಾಲ್ಕು ಜನಕ್ಕೆ ಮಾರಾಟ ಮಾಡಿ ಕಾಸು ಮಾಡ್ಕೊಳ್ಳಿ ನಿಮಗೆ ಸಿಂಧೂರಕ್ಕೂ ಸಿಂಧೂರಿಗೂ ಸ್ಕ್ವೇರ್ ಫುಟ್ಟಿಗೂ ಡಿಫ್ರೆನ್ಸೇ ಗೊತ್ತಿಲ್ಲ ನಿಮಗೆ ಅರ್ಥ ಆಗುವಂಥದ್ದು ಬರೀ ಸ್ಕ್ವೇರ್ ಫುಟ್ ಮಾತ್ರ ಕೋಲಾರದ ಜನ ಇದಾರಲ್ಲ ಮುಂದೊಂದು ದಿನ ನಿಮಗೆ ಪಾಠ ಕಲಿಸ್ತಾರೆ ಆದರೆ ದೇಶದ ಜನ ಇವತ್ತು ಪಾಕಿಸ್ತಾನಕ್ಕೆ ಪಾಠ ಕಲಿಸ್ಬೇಕು ಅವ್ರನ್ನ ಮುಗಿಸ್ಬಿಡ್ಬೇಕು ಅನ್ನೋ ಒಂದು ಇರುವಂತ ಸಂದರ್ಭದಲ್ಲಿ ನೀವು ಈ ರೀತಿ ಹೇಳಿಕೆ ಕೊಟ್ರೆ ನಿಮ್ಮ ನಿಮ್ಮನಿಗೆ ಓಟ್ ಹಾಕಿದಾರಲ್ಲ ಅವರೇ ತೂಚಿ ಅಂತಾರೆ ಈ ದೇಶ ಕಂಡಂತಹ ಮಹಾನ್ ಮೇಧಾವಿ ದೂರದೃಷ್ಟಿಯನ್ನು ಇಟ್ಕೊಂಡಿದ್ದಂತಹ ವ್ಯಕ್ತಿ ಮುಸಲ್ಮಾನರ ನಿಜವಾದ ಗುಣ ಏನು ಅವರ ಬದ್ಧತೆ ನಿಷ್ಠೆ ಎಲ್ಲಿದೆ ಅನ್ನೋದನ್ನ ಅರ್ಥ ಮಾಡಿದಂತಹ ಅರ್ಥ ಮಾಡಿಕೊಂಡು ಪುಸ್ತಕವನ್ನೇ ಬರೆದಂತಹ ಏಕಮಾತ್ರ ವ್ಯಕ್ತಿ ಅಂತಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಾತ್ರ ಅವತ್ತೇ ಪಾಪ್ಯುಲೇಷನ್ ಎಕ್ಸ್ಚೇಂಜ್ಗೆ ಹೋಗಿ ಅಂತ ಅಂಬೇಡ್ಕರ್ ಹೇಳಿದರು ನಮ್ಮ ದುರದೃಷ್ಟವಶಾತ್ ಅಂಬೇಡ್ಕರ್ ಈ ದೇಶದ ನನ್ನ ದೃಷ್ಟಿನಲ್ಲಿ ಹೇಳಬೇಕು ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಎಷ್ಟು ದಾಡಸಿತನ ಇತ್ತು ಅಂಬೇಡ್ಕರ್ ಅಂತವರು ಕೂಡ ಸಾವಿರದ ಒಂಬೈನೂರ ಐವತ್ತೊಂಬತ್ತರವರೆಗೆ ಬದುಕಿದ್ರು ಅವರು ಅಂಥವ್ರು ಈ ದೇಶದ ಪ್ರಧಾನಿ ಆಗಿದ್ದರೆ ಈ ದೇಶಕ್ಕಿಂತ ದುಸ್ಥಿತಿ ಬರ್ತಾ ಇರಲಿಲ್ಲ ನಿಜವಾದಂತಹ ಒಂದು ದೂರದೃಷ್ಟಿ ಈ ಮುಸ್ಲಿಂ ಸಮಸ್ಯೆನ ಅರ್ಥ ಮಾಡಿಕೊಂಡಿದ್ದಂತಹ ವ್ಯಕ್ತಿ ಅಂತಂದರೆ ಅದು ಅಂಬೇಡ್ಕರು ಈ ನಮ್ಮ ಸೆಂಟ್ರಲ್ ಬ್ಯಾಂಕ್ ಅಥವಾ ಆರ್ ಬಿ ಐ ಬರೋದಕ್ಕೆ ಪೇಪರ್ ಪ್ರೆಸೆಂಟ್ ಮಾಡಿದಂಥ ವ್ಯಕ್ತಿ ಅಂಬೇಡ್ಕರ್ ಅಂಬೇಡ್ಕರ್ ಥಾಟ್ಸ್ ಆನ್ ಪಾಕಿಸ್ತಾನ ಜೊತೆಗೆ ಅಂಬೇಡ್ಕರ್ ಥಾಟ್ಸ್ ಆನ್ ಎಕನಾಮಿ ಓದಿ ಎಲ್ಲ ವಿಷಯಗಳ ಬಗ್ಗೆ ತಿಳ್ಕೊಂಡಿದ್ದಂಥ ವ್ಯಕ್ತಿ ಆ ವ್ಯಕ್ತಿನ ಅವತ್ತೇನಾದರೂ ನಮ್ಮ ದೇಶದ ಪ್ರಧಾನಿ ಮಾಡಿದ್ದಿದ್ರೆ ಈ ಸಮಸ್ಯೆನೇ ಇರ್ತಾ ಇರಲಿಲ್ಲ ನಾನು ಇವಾಗಲೂ ಕೂಡ ಭಾರತ ಸರ್ಕಾರವನ್ನು ಕೇಳ್ತೀನಿ ಸರ್ ಆ ಒಂದು ನಮ್ಮ ನೋಟ್ ಇದೆಯಲ್ಲ ಅಂಬೇಡ್ಕರ್ ಅವರ ಫೋಟೋನ ಈ ಗಾಂಧಿಯವರದ್ದು ಮಾತ್ರ ಅಲ್ಲ ಅಂಬೇಡ್ಕರ್ ಫೋಟೋವನ್ನು ಕೂಡ ಚಾಪಿಸಿ ಅಷ್ಟು ಅರ್ಹತೆ ಯೋಗ್ಯತೆ ಇರುವಂಥ ವ್ಯಕ್ತಿ ಅಂಬೇಡ್ಕರ್ ಅಂಬೇಡ್ಕರ್ ಬಗ್ಗೆ ನಿಜವಾಗ್ಲೂ ತಿಳ್ಕೋಬೇಕು ಅಂಬೇಡ್ಕರ್ ಬಗ್ಗೆ ಇವಾಗ ಉಳಿದವರಿಗೆ ಬರೀ ರಿಸರ್ವೇಷನ್ನ ದೃಷ್ಟಿಕೋನದಲ್ಲಿ ನೋಡ್ತಾ ಇದ್ದವರಿಗೂ ಅರ್ಥ ಆಗಿದೆ ಆದರೆ ಈ ಮುಸಲ್ಮಾನ ಸಮಸ್ಯೆ ಬಗ್ಗೆ ನಿಜವಾಗ್ಲೂ ಹೇಳಿದಂಥವ್ರು ಭಾರತೀಯರಿಗೆ ಪರಿಪರಿಯಾಗಿ ಹೇಳಿದಂಥವ್ರು ಅಂಬೇಡ್ಕರ್ ಅವರು ಅವ್ರನ್ನ ಇವತ್ತಾದರೂ ಕೂಡ ಆ ವ್ಯಕ್ತಿಯ ಏನು ಒಂದು ಚಿಂತನೆ ಇತ್ತು ಅದನ್ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಸೂಕ್ತ ಗೌರವ ಕೊಡುವಂತ ಕೆಲಸವನ್ನ ಮೇಲ್ಜಾತಿಗಳು ಕೂಡ ಮಾಡ್ಲಿ ಅಂತ